ನಾವು ಈ ಡೆವಲಪಿಂಗ್ ಕಂಟ್ರೀಸ್ ಮತ್ತು ಡೆವಲಪ್ಡ್ ಕಂಟ್ರೀಸ್ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ವಲ್ಲ, ಸೊ ನಾವು ಮುಂದುವರೆದ ದೇಶಗಳಲ್ಲಿ ಅವರು ಆರಂಭಿಕ ಹಂತಗಳಲ್ಲಿ ಕ್ಯಾನ್ಸರ್ನ ಪತ್ತೆ ಮಾಡ್ತಾ ಇದ್ದಾರೆ. ಅಲ್ಲಿ ಏನಂದರೆ ಅವ್ರದ್ದು ಈ ಸ್ಕ್ಯಾನಿಂಗ್ ಮಾಡೋವಂಥ ಮಷಿನ್ಸ್ ಇರ್ಬೋದು, ಅಥವಾ ಅವೈಲಬಿಲಿಟಿ, ಜನ ಅದಕ್ಕೆ ಬರೋ ಅಂಥ, ಈಗ ಇನ್ಶೂರೆನ್ಸ್ ಕವರೇಜ್ ಇರುತ್ತೆ ಕೆಲವು ಕಡೆ, ಅದರಲ್ಲಿ ಪೇಷಂಟ್ಸು ಅವರು ದುಡ್ಡು ಕೊಟ್ಟು ಏನು ಸ್ಕ್ಯಾನ್ ಮಾಡಿಸ್ಕೊಳ್ಳೋ ಅಗತ್ಯ ಇರಲ್ಲ, ಗೌರ್ಮೆಂಟೇ ಅವ್ರಿಗೆ ಸ್ಕ್ಯಾನಿಂಗು ಎಲ್ಲ ಕೊಡ್ತಾ ಇರುತ್ತೆ.
ಹ್ಞೂ
ಕೆಲವು ದೇಶಗಳಲ್ಲಿ ಫೆಸಿಲಿಟೀಸ್ ಜಾಸ್ತಿ ಇರೋವಂಥ ಕಡೆ ಆರಂಭಿಕ ಹಂತಗಳಲ್ಲಿ ಕ್ಯಾನ್ಸರ್ನ ಪತ್ತೆ ಮಾಡ್ತಾ ಇದ್ದಾರೆ.
ಫೆಸಿಲಿಟೀಸ್.
ಬಟ್ ನಮ್ಮ ಇಂಡಿಯಾದಲ್ಲಿ ಏನಾಗಿದೆ, ತುಂಬ ರೂರಲ್ ಏರಿಯಾಸಲ್ಲಿ ತುಂಬ ಜನ, ನಮ್ಮ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಆಫ್ ನಮ್ಮ ಜನಸಂಖ್ಯೆ ಏನಿದೆ ಅದು ರೂರಲ್ ಏರಿಯಾದಲ್ಲಿದೆ ಇಂಡಿಯಾದಲ್ಲಿ. ನಮ್ಮ ಗ ಸರ್ಕಾರ ಎಷ್ಟೇ ಸವಲತ್ತುಗಳನ್ನ ಕೊಡೋಕ್ಕೆ ಟ್ರೈ ಮಾಡಿದ್ರೂ ಸಹ ಇನ್ನೂ ಕೆಲವು ಜನ ಆ ಫೆಸಿಲಿಟೀಸ್ ಅವ್ರಿಗೆ ಸಿಗ್ತಾ ಇಲ್ಲ. ಸೊ ಅಂಥ ಕಡೆ ಏನಾಗ್ತಾ ಇದೆ, ನಾವು ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟ್ ಅಂದರೆ ಮೆಜಾರಿಟಿ ಕ್ಯಾನ್ಸರ್ ಪೇಷಂಟ್ಸ್ನ ನಾವು ಲೇಟ್ ಸ್ಟೇಜಸಲ್ಲೇ, ಸ್ಟೇಜ್ ತ್ರೀ ಸ್ಟೇಜ್ ಫೋರಲ್ಲೇ ತುಂಬ ಪೇಷಂಟ್ಸ್ನ ನೋಡ್ತಾ ಇದ್ದೀವಿ. ಸೊ ಅಂಥವರು ಒಂದು ನಿರಾಶೆ ಇತ್ತು ಮುಂಚೆ, ಅಂದರೆ ಯಾವ ಪೇಷಂಟ್ ಬಂದ್ರೂ ನಮ್ಗೆ ಫಸ್ಟ್ ಕೇಳೋದು ಅದೇನೆ, ಮೇಡಮ್ ನಮ್ಗೆ ಯಾವ ಸ್ಟೇಜಲ್ಲಿದೆ ಅಂತ ಕೇಳ್ತಾರೆ ಕ್ಯಾನ್ಸರು.
ಹ್ಞೂ ಹ್ಞೂ ಹ್ಞೂ.
ನಾವು ಲಾಸ್ಟ್ ಸ್ಟೇಜ್ ಅಂತ ಹೇಳಿಬಿಟ್ರೆ ಅವರು ತುಂಬ ನಿರಾಶೆ ಪಟ್ಕೊಂಡು ನಮ್ಮದು ಟ್ರೀಟ್ಮೆಂಟ್ ಇನ್ನೇನು ಸಕ್ಸಸ್ ಆಗಲ್ಲ ಅನ್ನೋ ಒಂದು ಕಾಲ ಇತ್ತು. ಬಟ್ ಇವತ್ತೇನೆಂದರೆ ನಮಗೇನೆ ಖುಷಿ ಆಗತ್ತೆ ಆ್ಯಸ್ ಡಾಕ್ಟರ್ಸು, ನೋಡಿ ಯಾರಿಗಾದ್ರೂ ಇಲ್ಲ ನಿಮಗೇನು ಮಾಡೋಕ್ಕಾಗಲ್ಲ ಅಂತ ಹೇಳೋದು ನಮಗೂ ಒಂದು ಅವಮಾನ ಆಗುವಂಥ ವಿಷಯ. ಅಂದರೆ ನಾವು ಡಾಕ್ಟ್ರಾಗಿ ಇವ್ರಿಗೇನು ಮಾಡೋಕ್ಕಾಗಲ್ವಾ ಅಂತ ನಾವು ಹತಾಶರಾಗೋ ಒಂದು ಕಾಲ ಇತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ಟ್ರೀಟ್ಮೆಂಟ್ಸ್ ಎಷ್ಟು ಮುಂದುವರೆದಿದೆ ಅಂದರೆ, ಈವನ್ ಇಲ್ಲ ನಿಮ್ಮದು ಲಾಸ್ಟ್ ಸ್ಟೇಜು, ಬಟ್ ಈವನ್ ಈ ಸ್ಟೇಜಲ್ಲೂ ಸಹ ನಮ್ಮ ತುಂಬ ಟ್ರೀಟ್ಮೆಂಟ್ ಆಪ್ಷನ್ಸ್ ಇದೆ, ಮತ್ತು ನಾವು ನಿಮ್ಮ ಕ್ಯಾನ್ಸರ್ನ ನಿಯಂತ್ರಣ ಮಾಡಿಕೊಡ್ತೀವಿ ಅಂತ ನಾವು ಅವ್ರಿಗೆ ಒಂದು ಆಶಾದಾಯಕವಾದ ವಿಷಯ ಹೇಳ್ತಾ ಇದ್ದೀವಿ. ಸೊ ನಮ್ಮ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಏನು ಸಂಶೋಧನೆಗಳು ಬರ್ತಾ ಇದೆ, ಅದು ಪೇಷಂಟ್ಸ್ಗೆ ಒಂದು ಆಶಾಭಾವ ಕೊಡುವಂಥ ಪರಿಸ್ಥಿತಿ ಬಂದಿದೆ ಈಗ.